S one T V news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಹಾಡುಹಗಲೇ ಹುಬ್ಬಳ್ಳಿಯಲ್ಲಾದ ಕುಮಾರಿ ಅಂಜಲಿ ಅಂಬಿಗೇರ್ ಹಾಗೂ ನೇಹಾ ಹಿರೇಮಠ ಎಂಬ ಯುವತಿಯರ ಬರ್ಬರ ಹತ್ಯೆಯನ್ನ ಖಂಡಿಸಿ, ಗೃಹ ಇಲಾಖೆ ವೈಫಲ್ಯವನ್ನ ಪ್ರತಿಭಟಿಸಿ, ಕೊಲೆಗಡುಕರಿಗೆ ಆದಷ್ಟು ಬೇಗನೆ ಗಲ್ಲು ಶಿಕ್ಷೆಯಂತಹ ಕಠಿಣ ಶಿಕ್ಷೆ ನೀಡುವಂತೆ ಆಗ್ರಹಿಸಿ, ಈ ರೀತಿಯ ದುಷ್ಕೃತ್ಯಗಳನ್ನು ಪುನರಾವರ್ತನೆಯಾಗದಂತೆ ಕಟ್ಟುನಿಟ್ಟಿನ ಹಾಗೂ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವಂತೆ ಮತ್ತು ಎರಡು ಕುಟುಂಬದವರಿಗೆ ತಲಾ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಪರಿಹಾರವನ್ನು ಈ ಕೂಡಲೇ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ಹಾನಗಲ್ ತಾಲೂಕಾ ಗಂಗಾಮತಸ್ಥರ ಸಂಘ ಅಕ್ಕಿಆಲೂರಿನ ಮುತ್ತಿನಕಂಥಿಮಠದ ಹಾಗೂ ಕೂಡಲದ ಶ್ರೀಗಳ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಟನಾ ಸಭೆಯಲ್ಲಿ ಆಗ್ರಹಿಸಲಾಯಿತು. S one T V news Kannada, Hangal.
ಪೊಲೀಸರು ಅತ್ಯಂತ ಗಂಭೀರವಾಗಿ ಈ ಪ್ರಕರಣವನ್ನ ತೆಗೆದುಕೊಂಡಿದ್ರೆ ಪ್ರಾಯಶಃ ಆ ಮಗುವಿನ ಹತ್ಯೆ ಆಗ್ತಾ ಇರ್ಲಿಲ್ಲ ಅಂತ ಹೇಳಿ ನನ್ನ ಭಾವನೆ. ಇವತ್ತು ಅನೇಕ ಕಡೆ ನೋಡ್ತಾ ಇದೀವಿ, ಇಂಥ ಘಟನೆಗಳಾದಾಗ ಪೊಲೀಸ್ ಸ್ಟೇಷನ್ಗಳಿಗೆ ಹೋದಾಗ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ, ಕೇವಲ ಒಂದು ಅರ್ಜಿ ಕೊಟ್ಟು ಹೋಗು, ನೋಡ್ತೀವಿ ಮಾಡ್ತೀವಿ ಅನ್ನಂತ ಒಂದು ರೀತಿಯಾಗಿ ನಡ್ಕೊಳ್ತಾ ಇರೋದ್ರಿಂದ ಇವತ್ತು ಇಂಥ ಘಟನೆಗಳು ಜಾಸ್ತಿ ಆಗ್ತದೆ. ನಾವೊಂದು ನಾಗರಿಕ ಸಮಾಜವಾಗಿ ಇದನ್ನ ಪ್ರತಿಭಟನೆ ಮಾಡಬೇಕು. ಶಸ್ತ್ರದ ಭಯ ಇರಬೇಕು. ನಾವೆಲ್ಲ ನೋಡ್ತೀವಿ, ಪತ್ರಿಕೆಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಇವತ್ತು ಉತ್ತರ ಪ್ರದೇಶವನ್ನ, ಬಿಹಾರವನ್ನ ನಾವು ಈ ಹತ್ತು ವರ್ಷಗಳ ಹಿಂದೆ ಗುಂಡಾ ರಾಜ್ಯ ಅಂತ ಕರಿತಾ ಇದ್ವಿ. ಆದ್ರೆ ಅಲ್ಲಿ ಇವತ್ತು ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಂಡು ಈ ರೀತಿಯಾದಂತಹ ಕೃತ್ಯಗಳಾದಂತಹ ಸಂದರ್ಭದಲ್ಲಿ ಅವರನ್ನ ಬಂಧನ ಮಾಡುವಂತದ್ದು, ಕಾನೂನಿನ ಕ್ರಮ ತೆಗೆದುಕೊಳ್ಳೋದಕ್ಕಿಂತ ಅವರನ್ನ ಕಂತದ್ದು ಆ ನಿರ್ನಾಮ ಮಾಡುವಂತ ಕೆಲಸ ಮಾಡಿದ್ರಿಂದ ಇವತ್ತು ಉತ್ತರ ಪ್ರದೇಶದಂತ ರಾಜ್ಯ ಇವತ್ತು ಗುಂಡಾ ರಾಜ್ಯ ಹೋಗಿ ಇವತ್ತು ಉತ್ತಮ ಪ್ರದೇಶವಾಗೋ ರೀತಿ ಒಳಗೆ ಇವತ್ತು.
S one news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.